ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ತುಂಬಾ ರುಚಿಯಾದಂತಹ ಕೇವಲ ಒಂದು ಇಪ್ಪತ್ತೇ ನಿಮಿಷದಲ್ಲಿ ಆಗುವಂತಹ ಈ ಟಮಟೊ ಭಾತ್ ಅದು ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ ನೋಡ್ತಾ ಇರ್ಬೋದು ಸ್ವೀಟ್ ಕಾರ್ನ್ ಹಾಕಿದ್ದೀನಿ ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ರೀತಿಯಾಗಿ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು ಈ ಟೊಮೊಟೊ ಭಾತ್ ಕಾರ್ನ್ ಸ್ವೀಟ್ ಕಾರ್ನನ್ನು ಯೂಸ್ ಮಾಡಿಬಿಟ್ಟು ಸ್ವೀಟ್ ಕಾರ್ನ್ ಟೊಮೊಟೊ ಭಾತ್ ನೀವು ಈ ರೀತಿ ಮಾಡಿ ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಪದೇ ಪದೇ ಇದೇ ರೀತಿ ಮಾಡು ಅಂತ ಹೇಳ್ತಾರೆ ತುಂಬಾ ಸುಲಭ ಕಡಿಮೆ ಪದಾರ್ಥಗಳನ್ನು ಹಾಕಿಬಿಟ್ಟು ಕಡಿಮೆ ಮಸಾಲೆಯನ್ನು ನಾನು ಮನೆಯಲ್ಲೇ ಇರುವಂತಹ ಮಸಾಲೆಗಳಿಂದ ಮಾಡಿದ್ದೀನಿ ಯಾವುದೇ ರುಬ್ಬೋ ಹಾಗೆ ಇಲ್ಲ ಮಿಕ್ಸಿಯರ್ ಜಾರ್ ಯೂಸ್ ಮಾಡೋ ಹಾಗೆ ಇಲ್ಲ ರುಬ್ಬದೇ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ನೀವು ಕೂಡ ಇದೇ ರೀತಿ ಮಾಡಿ ತುಂಬ ಬೇಗ ಆಗುತ್ತೆ ಕೆಲವೊಂದು ಸಲ ಟೊಮೊಟೊ ಹಣ್ಣಿದ್ರೆ ನಾನು ಈ ರೀತಿಯಾಗಿ ಮಾಡ್ತಾ ಇರ್ತೀನಿ ಆದರೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಎನಿಟೈಮ್ ಟಮೊಟೊ ಬಾ ಬಾತಲ್ಲಿ ಏನು ಹಾಕೋಲ್ಲ ಜಸ್ಟ್ ಟೊಮೊಟೊ ಇದ್ರೆ ಸಾಕು ಅಂತ ಆದರೆ ಇವತ್ತು ನಾನು ಸ್ವೀಟ್ ಕಾರ್ನನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೀನಿ ತುಂಬ ರುಚಿಯಾಗಿರುತ್ತೆ ನೀವು ಒನ್ ಟೈಮ್ ಮಾಡಿದರೆ ರಿಯಲಿ ನಿಮಗೆ ಸ್ವೀಟ್ ಕಾರ್ನ್ ಸಿಕ್ಕರೆ ಪದೇ ಪದೇ ಮಾಡ್ತೀರಾ ಸೊ ಈಗ ಇಲ್ಲಿ ನಾನು ಕುಕ್ಕರ್ ಕೂಡ ಇಟ್ಕೊಂಡಿದ್ದೀನಿ ಸೊ ಈಗ ಇಲ್ಲಿ ನಾನು ಒಂದು ಈರುಳ್ಳಿ ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ ಈಗ ಕುಕ್ಕರನ್ನು ನಾನು ಅಂದರೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಆಗಲಿ ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಈರುಳ್ಳಿ ಹೆಚ್ಕೊಳ್ತೀನಿ ಈ ರೀತಿ ಉದ್ದಕ್ಕೆ ಹೆಚ್ಕೋಬೇಕು ತುಂಬ ಚೆನ್ನಾಗಿರುತ್ತೆ ಸೊ ಸ್ವಲ್ಪ ಹೊತ್ತು ಅದು ಕುಕ್ಕರ್ ಬಿಸಿ ಆಗೋ ತನಕ ನಾನು ಈರುಳ್ಳಿ ಮತ್ತೆ ಇಲ್ಲಿ ಒಂದು ಎರಡು ಇಂಚಷ್ಟು ಹಸಿ ಶುಂಠಿನ ನೋಡಿ ಈ ರೀತಿಯಾಗಿ ಸಣ್ಣಕ್ಕೆ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಈ ರೀತಿ ಕಟ್ ಮಾಡ್ಕೊಳ್ತೀನಿ ಮಧ್ಯೆ ಮಧ್ಯೆ ನೀವು ಟೊಮೊಟೊ ಭಾತ್ ತಿಂತ ಇದ್ರೆ ಅದು ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಹೇಳಿದ್ನಲ್ಲ ರುಬ್ಬೋ ಹಾಗೆ ಇಲ್ಲ ರುಬ್ಬದೇನೆ ಇವತ್ತು ಟೊಮೊಟೊ ಭಾತನ್ನು ಮಾಡ್ತಾ ಇದ್ದೀನಿ ತುಂಬ ರುಚಿಯಾಗಿರುತ್ತೆ ಹೇಳಿದ್ನಲ್ಲ ಕೆಲವೊಂದು ಸಲ ಏನಾದರೂ ಅರ್ಜೆಂಟಲ್ಲಿ ಫಟಾಫಟ್ ಆಗಬೇಕು ಅಂತ ಹೇಳಿದರೆ ಈ ರೆಸಿಪಿ ನಿಜವಾಗಲೂ ಹಂಡ್ರೆಡ್ ಪರ್ಸೆಂಟ್ ನೀವು ಟ್ರೈ ಮಾಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ಕಡಿಮೆ ಸಮಯದಲ್ಲೂ ಕೂಡ ಆಗುತ್ತೆ ಈಗ ಗ್ಯಾಸ್ ನಾನು ಏನಾದರೂ ಕುಕ್ಕರ್ ಇಟ್ಟಿದ್ನಲ್ವ ಸೊ ಅದು ಬಿಸಿಯಾಗಿದೆ ಈಗ ಇಲ್ಲಿ ನಾನು ಒಂದು ಏಳರಿಂದ ಎಂಟು ಟೀ ಸ್ಪೂನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ ಇದು ನಾನು ಶೇಂಗಾ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಬಿಸಿ ಆದಮೇಲೆ ಎರಡು ಪಲಾವೆಲೆ ನಾಲ್ಕು ಏಲಕ್ಕಿ ಒಂದು ಎರಡು ಮೂರು ಇಂಚಷ್ಟು ಚಕ್ಕೆ ನಾಲ್ಕು ಲವಂಗ ಹಾಗೆ ಸ್ವಲ್ಪ ಕಾಳು ಮೆಣಸು ಮತ್ತು ಅರ್ಧ ಟೀ ಸ್ಪೂನಷ್ಟು ಅಷ್ಟು ಬಡೆ ಸೋಂಪು ನಂತರ ಈಗ ಹೆಚ್ಚಿಟ್ಟಿರುವಂತಹ ಈರುಳ್ಳಿನ ಹಾಕ್ಕೊಂಡು ನೋಡಿ ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ನಂತರ ಹೆಚ್ಚಿರುವಂಥ ಹಸಿ ಶುಂಠಿ ಕೂಡ ಹಾಕೊಂಡಿದ್ದೀನಿ ಈ ಥರ ಎಲ್ಲ ಈಗ ಲೋ ಮೀಡಿಯಂ ಫ್ಲೇಮಲ್ಲಿ ಇದು ಫ್ರೈ ಮಾಡ್ಕೊತಾ ಇರಬೇಕು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು ಕಲರ್ ಎಲ್ಲ ಚೇಂಜ್ ಆಗೋ ತನಕ ಅಷ್ಟರಲ್ಲಿ ನಾನು ಇಲ್ಲಿ ನಾಲ್ಕು ಟೊಮೆಟೊ ತಗೊಂಡಿದ್ದೆ ಇಲ್ಲಿ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇದೆ ನೋಡಿ ಇದು ಆ್ಯಪಲ್ ಟೊಮೊಟೊ ಅಂತ ಹೇಳ್ತೀವಲ್ವ ಸೊ ಅದನ್ನು ತೊಗೊಂಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ನನಗೆ ಈ ರೀತಿ ಟೊಮೊಟೊ ಸಿಕ್ಕರೆ ನಾನು ಟೊಮೊಟೊ ಅವತ್ತು ಮಿಸ್ ಮಾಡದೆ ಮಾಡ್ತೀನಿ ಸೊ ನಾಲ್ಕು ಟೊಮೆಟೊನ ಹೆಚ್ಚಿಟ್ಟು ಈಗ ಇದರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ ನಂತರ ಇದು ಸ್ವಲ್ಪ ಚೆನ್ನಾಗಿ ಬೇಗ ಕುಕ್ ಆಗಲಿಕ್ಕೆ ಇಲ್ಲಿ ನಾನು ಕಲ್ಲು ಉಪ್ಪು ಇದ್ದೀನಿ ಕಲ್ಲು ಉಪ್ಪು ಹಾಕಿ ನಂತರ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಂತರ ಸ್ವಲ್ಪ ಅರಿಶಿನ ಇಲ್ಲಿ ಖಾರದ ಪುಡಿ ಎರಡು ಸ್ಪೂನಷ್ಟು காஷ்மீரி ரெட் சிள்ளி நிறுவன அரு டீஸ்பூன் அச்சு ஹாரக்கு ఒక అర్ధ టీ స్పూన్ హీని స్వల్ప ధనియా పుడి స్వల్ప జీ పుడి వందీ స్పూనస్ సాంబార్ పుడి మనేలే సాంబార్ పుడి హాకీ యావదా నడియత్ నీ యావదే ప్యాకెట్ మసాలా కూడా యూస్ మత ఫ్రెండ్స్ ఇల్లు నన్ను ఎరడు స్పూను కశ్మీరి రెడ్ చిల్లీ హాకీదీ కలర్ తు చరుతే అర్ధ టీ స్పూనస్ ఖారకని మనల్ని యూస్ మొత్తం ఖార పుడిన యూస్ మోబౌదు సో హాకీ ఎలా చన నోడి ఎలా అది ఎన్నె స్వల్ప బిడ్కో హసీ వసిన ఎలా తనక కుక్ అస్ ఇండి ಸ್ವಲ್ಪ ಜಾಸ್ತಿನೇ ನಾನು ಪುದೀನ ತೊಗೊಂಡಿದ್ದೆ ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಹೆಚ್ಚಿಟ್ಕೊಳ್ತೀನಿ ಪುದೀನ ಹಾಕೋದ್ರಿಂದ ಈ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ಮಿಸ್ ಮಾಡದೆ ನಾನು ತೋರಿಸಿದ ಎಲ್ಲ ಈ ಪದಾರ್ಥಗಳನ್ನು ಇವೆಲ್ಲ ಹಾಕ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ನಂತರ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ನಾನು ಹೆಚ್ಚಿಟ್ಕೊಂಡಿದ್ದೀನಿ ಹಾಗೆ ಟೊಮೊಟೊ ಸ್ವಲ್ಪ ಕುಕ್ ಆಗಲಿಕ್ಕೆ ಸ್ವಲ್ಪ ಒಂದು ಟೈಮ್ ಬೇಕಾಗುತ್ತಲ್ವ ಅಷ್ಟರಲ್ಲಿ ಇವೆಲ್ಲ ಹೆಚ್ಕೋಬೋದು ಇಲ್ಲಿ ನೋಡಿ ಇಲ್ಲಿ ಒಂದು ದೊಡ್ಡ ಸ್ವೀಟ್ ಕಾರ್ನ್ ನಾನು ತೆಗೆದ್ಬಿಟ್ಟು ಬೀಜ ಅಂದ್ರೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೆ ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿ ಆಗಿದೆ ಟೊಮೆಟೊ ಈ ರೀತಿಯಾಗಿ ಆಗಬೇಕು ಈಗ ನೋಡಿ ಸ್ವೀಟ್ ಕಾರ್ನ್ ನಾನು ಎಲ್ಲಾ ಬೀಜನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ ಒಂದು ಫುಲ್ ಸ್ವೀಟ್ ಕಾರ್ನ್ ಅದು ಅದನ್ನ ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಈ ರೀತಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಆ ಮಸಾಲೆಯಲ್ಲಿ ಇದು ಮಿಕ್ಸ್ ಮಾಡ್ಕೋಬೇಕು ಹಾಕಿದ ತಕ್ಷಣನೇ ರೈಸ್ ಎಲ್ಲ ಹಾಕೊಳಕ್ ಹೋಗ್ಬೇಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಹೆಚ್ಚಿರುವಂತಹ ಪುದೀನ ಮತ್ತು ಹೆಚ್ಚಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪು ಪುದೀನ ಮತ್ತು ಕೊತ್ತಂಬರಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನಿಮಗೆಲ್ಲರೂ ಗೊತ್ತಿದೆ ಹಾಗಾಗಿ ಆದಷ್ಟು ಜಾಸ್ತಿನೇ ಹಾಕ್ಕೊಳ್ಳಿ ಈ ರೀತಿಯಾಗಿ ಆದರೂ ನಾವು ತಿನ್ಬೋದು ಅಲ್ವಾ ಸೊ ಈಗ ಎರಡು ಗ್ಲಾಸ್ ಅಷ್ಟು ಅಕ್ಕಿನ ನಾನು ಮೊದಲೇ ಒಂದು ಅರ್ಧ ಗಂಟೆ ಮುಂಚೆ ತೊಳೆದಿಟ್ಟಿದ್ದೆ ಸೊ ಅದನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ತೊಳೆದಿರುವಂಥ ಅಕ್ಕಿ ಅಂದರೆ ನೆನೆಸಿ ಒಂದು ಅರ್ಧ ಗಂಟೆ ನೆಂದಿದೆ ಈ ಅಕ್ಕಿ ಇದನ್ನು ಈ ರೀತಿ ನೆನೆಸಿಬಿಟ್ಟು ಹಾಕೊಂಡ್ರೆ ಅಕ್ಕಿ ತೊಳೆದು ತುಂಬಾ ತುಂಬ ಚೆನ್ನಾಗಿ ಬರುತ್ತೆ ಈಗ ನಾನು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಎರಡು ಗ್ಲಾಸ್ ಅಕ್ಕಿಗೆ ನಾನು ಮೂರುವರೆ ಅಷ್ಟು ಬಿಸಿ ನೀರನ್ನು ಹಾಕೊಳ್ತಾ ಇದ್ದೀನಿ ನೀವು ಅಕ್ಕಿ ನೆನೆಸಿಲ್ಲ ಅಂದರೆ ಎರಡು ಗ್ಲಾಸ್ ನಾಲ್ಕು ಗ್ಲಾಸ್ ಅಕ್ಕಿ ನೀರನ್ನು ಹಾಕ್ಕೋಬೇಕು ಇಲ್ಲಿ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನಂತರ ಇಲ್ಲಿ ಲಾಸ್ಟಲ್ಲಿ ಇನ್ನೂ ರುಚಿ ಜಾಸ್ತಿ ಮಾಡಲು ಎರಡು ಟೀ ಸ್ಪೂನ್ ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ ಸೊ ತುಪ್ಪ ಹಾಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ ನಾನು ಯಾವುದೇ ಪ್ಯಾಕೆಟ್ ಮಸಾಲೆ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್ ನೀವು ಮನೆಯಲ್ಲಿ ಇರುವಂಥ ಪದಾರ್ಥಗಳಿಂದ ನೀವು ಈ ರೀತಿ ಮಾಡಿ ತುಂಬ ರುಚಿಯಾಗಿರುತ್ತೆ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ನಾನು ಎರಡು ವಿಸಿಲ್ ಮಾಡ್ಕೊಳ್ತೀನಿ ನೀವು ಅಕ್ಕಿ ನೆನೆಸಿಲ್ಲ ಅಂದರೆ ಮೂರು ವಿಸಿಲ್ ಮಾಡ್ಕೋಬೇಕಾಗತ್ತೆ ಸೊ ನಾನು ಅಕ್ಕಿ ನೆನೆಸಿರೋದ್ರಿಂದ ಸಾಕು ಎರಡು ವಿಸಿಲಿಗೆ ಯಾಕಂದರೆ ನೆಂದಿದೆ ನೆಂದಿರುತ್ತಲ್ವ ಅಕ್ಕಿ ಹಾಗಾಗಿ ನೋಡಿ ಈಗ ಎರಡು ವಿಸಲ್ ನಂತರ ಗ್ಯಾಸ್ ಫ್ಲೇಮನ್ನು ನಾನು ಆಫ್ ಮಾಡಿ ಒಂದು ಐದು ನಿಮಿಷದ ನಂತರ ನಾನು ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಎಂತ ಚೆನ್ನಾಗಿ ಪರಿಮಳ ಬರುತ್ತಂದ್ರೆ ರಿಯಲಿ ನೀವು ಮಾಡಿದ ಮೇಲೆ ಗೊತ್ತಾಗುತ್ತೆ ಆ ಪುದೀನ ಕೊತ್ತಂಬರಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಸೊ ಹಾಗಾಗಿ ಈ ರೀತಿಯಾಗಿ ನೀವು ಮಾಡ್ತೀರಲ್ವ ಸೊ ನೋಡಿ ಇದು ಬ್ರೇಕ್ಫಾಸ್ಟಿಗೂ ಆಗುತ್ತೆ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಈ ರೆಸಿಪಿ ஸ்வீட் கார்ன் அந்த மக்களில் துண இஷ்டி நானும் இது ப்ரேக்ஃபாஸ்டிக் அவ்வாறுத்தி நீ கூட இதே ரீதில்வ சோ ரெசிபி நமக்கு இஷ்டாக லைக் ஷேர் கமெண்ட்ஸ் மத்திய சப்ஸ்கிரைப் மறிபேடி நீங்கள் ஃபிரெண்ட்ஸ் மத்திய ஃபேமிலி கூட ஷேர் மாடி ஆகே நான் ஃபேஸ்புக் பேஜ் ஃபாலோதான் மறிபேடி அந்த ஹே்த்த மத்தேத்தினி பாய்